Leg side ಅಲ್ಲಿ ಇವ್ರನ್ನು ಬೌಂಡ್ರಿ ಜೊತೆ ಸ್ಟಾರ್ಟ್ ಮಾಡೋದು. ಅಲ್ಲಿ Abhishek Sharma ಇವರು ಏರಿಯಲ್ ರೂಟು. ಯಪ್ಪನೆ ಕೆಟ್ಟೆ. ತಗೊಳ್ಳಿ ತಗೊಳ್ಳಿ, Abhishek Sharma ಇಂದ ಅಭಿಷೇಕ ನಡೀತಾ ಇದೆ ಇವತ್ತು.
ಸಿಕ್ಕಿದ್ನೆಲ್ಲ ಕ್ಯಾಪಿಟಲೈಸ್ ಮಾಡಿದ್ದಾರೆ. ಮತ್ತೊಮ್ಮೆ ಅದೇ ಲೆಂತ್ ಅಲ್ಲಿ ಹಾಕಿದ್ದು, ಮತ್ತೆ ಕೌ ಕಾರ್ನರ್ ಏರಿಯಾನಲ್ಲಿ ಇನ್ನೊಂದು ಸಿಕ್ಸು.
ಮುಂದೆ ನುಗ್ಗಿ ಹೊಡೆದಿರೋದು ಆನ್ ಸೈಡ್ ಅಲ್ಲಿ ಏರಿಯಲ್ ರೂಟು, ಇದು ಆಚೆ.
ಪ್ಲಾನ್ ಕೂಡ ಮಾಡ್ತಾ ಇದ್ದಾರೆ ಇವರು. ಚೆನ್ನಾಗಿ ಆಗ್ತಾ ಇದೆ.
ಅವ್ರಿಗೂ ಅಟ್ಯಾಕ್ ಮಾಡ್ತಾ ಇರೋದು. ಎಷ್ಟು ಚೆನ್ನಾಗಿ ಫೀಟ್ ಯೂಸ್ ಮಾಡಿ ಮತ್ತೊಂದು ಸಿಕ್ಸು.
ಫ್ಲೈಟ್ ಕೊಟ್ರೆ ನಾನು ಆಚೆ ಬಂದು ಹೊಡಿತೀನಿ ಅಂತ ಹೇಳ್ತಾರೆ. ಎಂತ ಚೆನ್ನಾಗಿದೆ ವಿಕೆಟ್ ಇದು.
ಇನ್ನೊಂದು ಲಾಂಚ್ ಮಾಡಿರೋದು. ಫ್ಲೈಟ್ ಮಾಡಿದ್ರೆ ಬಾಲ್ ಟೇಕ್ ಆಫ್ ಆಗುತ್ತೆ.
ಬ್ಯಾಕ್ ಟು ಬ್ಯಾಕ್ ನೀವು ನೋಡಿದ್ರೆ ಒಬ್ರು ನಿಲ್ತಾ ಇಲ್ಲ. Abhishek Sharma ಹೊಡಿತೀನಿ ಅಂದ್ರೆ ಆ ಕಡೆ ಟ್ರಾವಿಸ್ ಹೆಡ್ ಹೊಡಿತೀನಿ ಅಂತ ಹೇಳ್ತಾ ಇರೋದು. ಇಲ್ಲೇ ಇಂಟರ್ನಲ್ ಕಾಂಪಿಟೇಷನ್ ನಡೀತಾ ಇದೆಯಾ, ನೀನ್ ಜೋರಾಗಿ ಹೊಡೆದ್ರೆ ನಾನು ಇನ್ನೂ ಜೋರಾಗಿ ಹೊಡಿತೀನಿ ಅಂತ.
ಚೆನ್ನಾಗಿ ಪಿಕ್ ಮಾಡಿದ್ದಾರೆ. ಪಿಚ್ಚಿಗೆ ಬರ್ತಾ ಇದ್ರು ಕ್ಲಿಯರ್ ಮಾಡಿ ಆರ್ ಮೂಲಕ ಬರ್ತಾ ಇದೆ 100. ಇಲ್ಲ, ಅಭಿಷೇಕ್ ಅವರು dancing down the track, aerial route ಮತ್ತೊಮ್ಮೆ straight as an arrow, side screen ಮೇಲೆ.
ಇಲ್ಲಿ ಕುಲ್ದೀಪ್ ಯಾದವ್ ಅವರ ಟ್ಯಾಕ್ಟಿಕ್ಸ್ ಏನಿದೆ Abhishek Sharma ವಿರುದ್ಧ, ಫ್ಲೈಟ್ ಮಾಡಿ ನಾನು ಆಚೆ ಬಂದು ಬೀಟ್ ಮಾಡ್ತೀನಿ ಅಂತ.